ಇನ್ನು ಯಜಮಾನ ಸಿನಿಮಾ 2000ನೇ ಇಸ್ವಿಯಲ್ಲಿ ಬಂದಂಥ ಅದ್ಭುತವಾದಂಥ ಸಿನಿಮಾ ಮತ್ತು ಫ್ಯಾಮಿಲಿ ಡ್ರಾಮಾ ಇರುವಂಥ ಸೂಪರ್ ಸ್ವೀಟ್ ಸುಮನ್ ಅಂತ ಹೇಳ್ಬೋದು. ಇದು ವಿಷ್ಣುವರ್ಧನ್ ಅಭಿನಯದ ದ್ವಿಪಾತ್ರದಲ್ಲಿ ಅಭಿನಯಿಸಿ ಅಣ್ಣ ತಮ್ಮಂದಿರ ನಡುವೆ ಇರುವಂಥ ಬಾಂಧವ್ಯದ ಬಗ್ಗೆ ತಿಳಿಸಿದಂಥ ಅದ್ಭುತವಾದಂಥ ಸಿನಿಮಾ. ಇನ್ನು ಈ ಸಿನಿಮಾದಲ್ಲಿ ಅಭಿನಯಿಸಿದ ನಾಯಕಿ ನಟಿ ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗೆ ನಿಜಕ್ಕೂ ಆಗಿರೋದು ಏನು ಸಂಪೂರ್ಣದ ಮಾಹಿತಿ ಅದಕ್ಕೆ ನಮ್ಮ ಚಾನಲ್ ಕೊಡ್ತೀವಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನೋ ಈ ಸಿನಿಮಾದಲ್ಲಿ ನಾಯಕಿಯಾಗಿ ಪವಿತ್ರ ಲೋಕೇಶ್, ನಟಿ ಪ್ರೇಮ ಮತ್ತು ಅವತ್ತಿನ ನಾಯಕಿ ಇನ್ನೊಬ್ಬ ಶಶಿಕುಮಾರ್ಗೆ ನಾಯಕಿಯಾಗಿದ್ದಂಥ ಸ್ವಾತಿ ಕಿರಣ್ ಅವರು ಈ ಸಿನಿಮಾದಲ್ಲಿದ್ದರು. ಇನ್ನು ಸ್ವಾತಿ ಕಿರಣ್ ಅವರು ಈಗ ಇನ್ನಿಲ್ಲ ಅಂತ ಹೇಳ್ಬೋದು. ಅಂದರೆ ಶಶಿಕುಮಾರ್ ಅವ್ರ ಜೊತೆ ಕ್ಲಿಯೋ ಪಾತ್ರ ಎಂಬ ಡಾಕ್ಟರ್ ಪಾತ್ರವನ್ನು ಮಾಡಿದಂಥ ಈ ನಟಿ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ 1996ರಲ್ಲಿ ಬಂದಂಥ ದೇವಾ ಸಿನಿಮಾದ ಮೂಲಕ ಬಂದಂಥ ಈ ನಟಿ 2000ನೇ ಇಸ್ವಿಯಲ್ಲಿ ಯಜಮಾನ ಸಿನಿಮಾನು ಕೂಡ ಮಾಡಿದ್ರು. ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆದಂಥ ಬೆನ್ನಲ್ಲೇ ಮತ್ತೆ ಅವ್ರು ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಬರೋಬ್ಬರಿ 27 ವರ್ಷಗಳೇ ಆಗೋಯಿತು. ನಂತರ ಅವರು ಈಗ ಎಲ್ಲಿದ್ದಾರೆ ಏನು ಅಂತ ಯಾವುದೇ ಮಾಹಿತಿ ಇಲ್ಲ. ಸದ್ಯ ಒಬ್ಬ ಮಗ ಇದ್ದಾನೆ ಎಂಬ ಮಾಹಿತಿ ಇದಷ್ಟು ಬಿಟ್ಟು ಯಾವುದೋ ಬೇರೆ ದೇಶದಲ್ಲಿ ಇದ್ದಾರೆ, ಅಮೆರಿಕದಲ್ಲೋ ಲಂಡನ್ನಲ್ಲೋ ಇದ್ದಾರೆ ಅಂತ ಹೇಳಲಾಗ್ತದೆ ಹೊರತುಬಿಟ್ಟು ಯಾವ ದೇಶದಲ್ಲಿದ್ದಾರೆ ಎಂಬ ಯಾವುದೇ ಮಾಹಿತಿ ಅಧಿಕೃತವಾಗಿ ಅವರು ತೋರಿಸಿಲ್ಲ. ಮತ್ತು ಅವ್ರ ಪತಿ ಯಾರು ಎಂಬುದು ಕೂಡ ಇಲ್ಲಿ ಗಂಟ ತೋರಿಸಲಿಲ್ಲ. ಸದ್ಯ ನಮ್ಮ ದೇಶದಿಂದ ದೂರನೇ ಉಳಿದುಬಿಟ್ರು. ಈ ಮೂಲಕ ಯಜಮಾನ ಸಿನಿಮಾದ ನಾಯಕಿ ಇನ್ನಿಲ್ಲ ಆದರೂ ಕಣ್ಮರೆಯಾಗಿ ಹೋದರು ಅಂತಲೇ.